ಇಷ್ಟೊಂದು ಕಾಸ್ಟ್ಲಿದು ಔಟ್ಫಿಟ್ ಬೇಕಾ ನಮಗೆ? ನಿಮ್ಮೆಲ್ಲರ ಕ್ವಶನ್ ನೋಡಿ. ಈ ಔಟ್ಫಿಟ್ ಬೇಕಾ? ಅಲ್ಲ, ಮಾಡ್ಲಿಂಗ್ ಕ್ಲಾಸ್ ಬೇಕಾ? ಇಷ್ಟೊಂದು ಕಾಸ್ಟ್ಲಿ ಔಟ್ಫಿಟ್ ಬೇಕಾ ಅಲ್ವಾ? ಅವಳಿಗೇನು, ಅವಳ ಗಂಡ ಅರ್ನ್ ಮಾಡ್ತಾನೆ, ಅವಳು ಮಕ್ಕಳಿಗೆ ಖರ್ಚು ಮಾಡ್ತಾಳೆ. ಹೌದು, ನನ್ನ ಗಂಡ ಅರ್ನ್ ಮಾಡ್ತಾನೆ, ನಾನು ಮಕ್ಕಳಿಗಾಗಿ ಖರ್ಚು ಮಾಡ್ತೇನೆ. ಬೇರೆ ಮಕ್ಕಳಿಗೆ ಖರ್ಚು ಮಾಡಲ್ಲ, ನನ್ನ ಮಕ್ಕಳಿಗೆ ನಾನು ಖರ್ಚು ಮಾಡ್ತೇನೆ ಅಷ್ಟೇ ಅಲ್ವಾ? 108 ಸಂಬಂಧಿಕರ ಕ್ವಶನ್. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಬಿಂದಾಸ್ ಆಗಿದ್ದೇನೆ ನೋಡಿ. ಆ್ಯಕ್ಚುಲಿ ನೀವೆಲ್ಲ ಕೇಳ್ತಿದ್ದೀರಲ್ವಾ, ಸೊ ಅದಿತಿ ಮಾಡ್ಲಿಂಗ್ ಕ್ಲಾಸ್ ಎಲ್ಲಿ ಮಾಡಿದ್ದು, ಮಾಡ್ಲಿಂಗ್ ಕೋರ್ಸಿಗೆ ಎಷ್ಟಾಯಿತು, ಪ್ಲಸ್ ಅದರಿಂದ ಏನು ಬೆನಿಫಿಟ್ ಇದೆ ನೆಕ್ಸ್ಟ್ ಅಂತೇಳಿ. ಸೊ ಅದಕ್ಕೆಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ಆನ್ಸರ್ ಕೊಡ್ತಿದ್ದೇನೆ ನೋಡಿ. ಆ್ಯಕ್ಚುಲಿ ಇವಳು ಮಾಡ್ಲಿಂಗ್ ಕ್ಲಾಸ್ ಮಾಡಿದ್ದು RR Nagar ಕಲಾ ನವೀನ್ ಅಕಾಡೆಮಿಯಲ್ಲಿ. ಅದು ಬಂದು 6 ಮಂತ್ ಕೋರ್ಸು. ನಿಮಗೆ ಗೂಗಲಲ್ಲಿ ಕಲಾ ನವೀನ್ ಅಕಾಡೆಮಿ ಅಂತೇಳಿ ಸರ್ಚ್ ಮಾಡಿದರೆ ಸೊ ಬರುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಇದು ಬಂದು ಬ್ಯಾಂಗ್ಳೂರಲ್ಲಿ ಇರುತ್ತೆ, ಬ್ಯಾಂಗ್ಳೂರು RR Nagar Kala Naveen academy. Okay, ಇವಾಗ ಫೈನಲಿ ಶೋ ಆಯಿತು, ಶೋ ವಿನ್ ಆದ್ಲು ನನ್ನ ಮಗಳು. ಸೊ ನಿಮಗೆಲ್ಲರಿಗೂ thanks support ಮಾಡಿ, ಪ್ಲಸ್ ನಮ್ಮ ಕಲಾ ನವೀನ್ ಸರ್ ಅವರಿಗೆ ಕೂಡ thanks. ಮಗಳ ಕಾಸ್ಟ್ಯೂಮ್ ಬಂದು ಅದ್ವಿಕಾ ಡಿಸೈನರ್ ಅವರು ಸ್ಟಿಚ್ ಮಾಡಿದ್ದಾರೆ. ಬಟ್ ನನಗೆ ಕಾಸ್ಟ್ಯೂಮಿಗೆ ಆಲ್ಮೋಸ್ಟು 18 ಆಯಿತು, ಆಲ್ಮೋಸ್ಟ್ 18 ಬಿತ್ತು ನನಗೆ. ಇನ್ನೊಂದು, ನಾವು ಕಾಸ್ಟ್ಯೂಮ್ ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಹೈಲೈಟ್ ಮಾಡ್ತಾವೋ ಅಷ್ಟು ನಮ್ಮ ವಾಕ್ ಸ್ಟೈಲ್ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ ಮಾಡ್ಲಿಂಗಲ್ಲಿ. ಯಾಕೆಂದರೆ ನಮ್ಮ ಮಾಡ್ಲಿಂಗ್ ನಮ್ಮ ವಾಕ್ ಎಷ್ಟು ಇಂಪಾರ್ಟೆಂಟಾ ಅಷ್ಟೇ ನಮ್ಮದು ಕಾಸ್ಟ್ಯೂಮ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನನಗೆ ಕಾಸ್ಟ್ಯೂಮ್ ಬಂದು ಆಲ್ಮೋಸ್ಟ್ 18 19 ಬಿತ್ತು, 19 ಬಿತ್ತು ನನಗೆ ಆಲ್ಮೋಸ್ಟು. ಬಟ್ ಇದೇ ಕಮ್ಮಿ ಅಂತ ನನಗೆ ಅನಿಸುತ್ತೆ, ಯಾಕೆಂದರೆ ನನ್ನ ಫ್ರೆಂಡ್ಸಿಗೆಲ್ಲ ತುಂಬ ತುಂಬ ಬಿದ್ದಿದೆ. I mean ಇವೆಲ್ಲ ಫ್ರೆಂಡ್ಸಿಗೆಲ್ಲ ಆಲ್ಮೋಸ್ಟ್ 20 25 ಎಲ್ಲ ಬಿದ್ದಿದೆ. ಬಟ್ ನನಗೇನೋ ಸ್ವಲ್ಪ ಕಡಿಮೆ ಅಂತ ಆಯಿತು. ಕಡಿಮೆ ಅಂತಲ್ಲ, ನನಗೆ ಜಾಸ್ತಿನೇ. ಬಟ್ ಅಂದರೆ ಅವರಿಗೆ ಕಂಪೇರ್ ಮಾಡಿದರೆ ಎಷ್ಟೋ ಬೆಟರ್. ಅದೇ 25 30 ಎಲ್ಲ ಆಯ್ತಲ್ವ, ಸೊ ಅವ್ರಿಗೆ ಕಂಪೇರ್ ಮಾಡಿದ್ರೆ ಎಷ್ಟೋ ಬೆಟರ್ ಅಂತ ಆಗುತ್ತೆ ನನಗೆ ಇವಾಗ. ನೆಕ್ಸ್ಟ್ ಆ ಕಾಸ್ಟ್ಯೂಮ್ ಏನು ಮಾಡೋದು ಅದು ಕ್ವಶನ್ ಮಾರ್ಕ್. ಆ್ಯಕ್ಚುಲಿ ನಿಜವಾಗ್ಲೂ ಅಷ್ಟೊಂದು ಹೆವಿ ಆದ ಕಾಸ್ಟ್ಯೂಮ್ ನಾವು ಎಲ್ಲಿ ಹಾಕೋಂಗಿಲ್ಲ, ಸೊ ನಿಮಗೆ ಗೊತ್ತೇ ಇದೆ. ಸೊ ಅದು ನಾನು ಆ್ಯಕ್ಚುಲಿ 2 ಡ್ರೆಸ್ಸಸ್ ವೇರ್ ಮಾಡಿಸಿದ್ದೆ ಇವಳಿಗೆ. ಬಟ್ ಒಂದು ವಿಂಡೋ ವೆಸ್ಟರ್ನ್ ಅದು ಓಕೆ, ಅದು ನಾರ್ಮಲ್ ಆಗಿದೆ, ಅದು ವೇರ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ವೆಸ್ಟರ್ನ್ ಇವಳದು ಗೌನು ನಿಜವಾಗ್ಲೂ ಎಲ್ಲಿ ವೇರ್ ಮಾಡೋಂಗಿಲ್ಲ, ಯಾಕೆಂದರೆ ಆಗಲ್ಲ ಅದು. ಸೊ ಫಂಕ್ಷನ್ ಎಲ್ಲ ಸಮ್ ಫಂಕ್ಷನ್ ಎಲ್ಲ ವೇರ್ ಮಾಡ್ಬೋದು, ಆದರೂ ನಮ್ಮ ಕಡೆ ಸ್ವಲ್ಪ ಕಷ್ಟ ವೇರ್ ಮಾಡೋಕ್ಕೆ, ಬಟ್ ಈ ಕಡೆ ಬ್ಯಾಂಗ್ಳೂರೆಲ್ಲ ಸ್ವಲ್ಪ ಯೂಸ್ ಮಾಡ್ಕೊಳ್ಬೋದು ಅಂತ ಅನಿಸುತ್ತೆ. ಯಾಕೆಂದ್ರೆ ತುಂಬ ಲೆಂತ್ ಆಗಿರುತ್ತೆ ಅಲ್ವ ಅದು. ಸೊ ನಮ್ಮ ಕಡೆ ಗೊತ್ತಿರುತ್ತೆ ಅಲ್ವಾ, ಸೊ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಈ ಕಡೆ ಓಕೆ, ಯೂಸ್ ಮಾಡ್ಬೋದು. ಬಟ್ ಏನು ಗೊತ್ತಾ, ಅದು ಈ ಮಕ್ಕಳು ಬೇಗ ಗ್ರೋತ್ ಆಗ್ತಾರೆ ನೋಡಿ. ಸೊ ಹಂಗಾಗಿ ಅದು ಸ್ವಲ್ಪ ಫಿಟ್ ಅದು ಇದೆಲ್ಲ ಸ್ವಲ್ಪ ವೇರಿಯೇಷನ್ ಇರುತ್ತೆ. ಸೊ ಹಂಗಾಗಿ ಆಲ್ಮೋಸ್ಟ್ 1 ಇಯರ್ ಒಳಗೆ ನಾವು ಯೂಸ್ ಮಾಡ್ಕೊಂಡ್ರೆ ಬೆಟರ್. ಸೊ ಆಮೇಲೆ ಆಗಲ್ಲ, ನಿಮಗೆ ಗೊತ್ತಿರುತ್ತೆ ಹೆಣ್ಮಕ್ಳು ಬೇಗ ಬೆಳೀತಾರೆ. ಹೆಣ್ಮಕ್ಳದಲ್ಲ, ಆಲ್ಮೋಸ್ಟ್ ಗಂಡು ಮಕ್ಕಳು ಹೆಣ್ಮಕ್ಳು ಸೊ ಬೇಗ ಬೆಳೀತಾರಲ್ವಾ. ಸೊ ಹಂಗಾಗಿ ಅದೇ ಆಮೇಲೆ ನಾನು ರೆಂಟ್ ಕೊಡುವ ಅಂತ ಪ್ಲ್ಯಾನ್ ಮಾಡ್ತಿದ್ದೆ. ಸೊ ಅದೇ ನಮ್ಮ ಡಿಸೈನರ್ ಜೊತೆ ಮಾತಾಡಿ ಅದು ರೆಂಟ್ ಕೊಡುವ ಥರ ಮಾತಾಡುವ ಅಂತೇಳಿ. ಬಟ್ ಅವರಿಗೇನು ಐಡಿಯಾಸ್ ಇಲ್ಲ, ಬಟ್ ಅದ್ರ ಬಗ್ಗೆ ನನಗೂ ಐಡಿಯಾಸ್ ಇಲ್ಲ. ಬಟ್ ನನ್ನ ಫ್ರೆಂಡ್ಸ್ ಹೇಳ್ತಿದ್ರು, ಸೊ ರೆಂಟಿಗೆ ಕೊಡಿ ಆ ಥರ ಮಾತಾಡಿ ಅವ್ರ ಜೊತೆ ಅಂತೇಳಿ. ಬಟ್ ನಮಗೂ ಕನ್ಫ್ಯೂಸ್ ಆಯಿತು, ಅವರಿಗೂ ಕನ್ಫ್ಯೂಸ್ ಆಯಿತು, ಲಾಸ್ಟ್ ಏನೇನೋ ಆಯಿತು. ಓಕೆ, ಫೈನಲಿ ಡ್ರೆಸ್ ಆಯಿತು, ಪ್ಲಸ್ ಶೋ ಕೂಡ ಮುಗೀತು, ಶೋ ವಿನ್ನರ್ ಆದ್ಲು. ಓಕೆನಾ, ಇವಾಗ ಕಾಸ್ಟ್ಯೂಮ್ ತೋರಿಸ್ತೇನೆ ನೋಡಿ ನಿಮಗೆ. ಈ ಕಾಸ್ಟ್ಯೂಮ್ ಬಂದು ನಾನು ವಿಂಡೋ ವೆಸ್ಟರ್ನ್ಗೆ ವೇರ್ ಮಾಡಿದೆ. ಸೊ ನೀವು ನೋಡಿರ್ಬೋದು ಆಲ್ಮೋಸ್ಟ್ ವಿಡಿಯೋದಲ್ಲಿ. ಸೊ ಇದು ಬಂದು ವಿಂಡೋ ವೆಸ್ಟರ್ನ್, ಇದು ಬಂದು ನಾನು ವಿಂಡೋ ವೆಸ್ಟರ್ನಲ್ಲಿ ವೇರ್ ಮಾಡಿದ್ದೆ. ಸೊ ನೀವು ನೋಡಿರ್ಬೋದು ಆಲ್ಮೋಸ್ಟು. ಇದು ಬಂದು ಸ್ಕರ್ಟ್ ಟೈಪಲ್ಲಿ, ಸೊ ಹಿಂಗೆ ಸ್ಕರ್ಟ್ ಬರುತ್ತೆ. ಇನ್ಸೈಡ್ ಕ್ಯಾನ್ವಸಲ್ಲಿ ಇಟ್ಟಿದ್ದಾರೆ ಅವರು. ಸೊ ಕ್ಯಾನ್ವಸಲ್ಲಿ ಇಟ್ಟಿದ್ದಾರೆ. ಇದಕ್ಕೆ ಬಂದು ನನಗೆ ಆಲ್ಮೋಸ್ಟು 3 ಬಿದ್ದಿದೆ, 3, 3.5 ಆಯಿತು ನನಗೆ ಕಾಸ್ಟ್ಯೂಮಿಗೆ. ನೋಡಿ, ವೆಸ್ಟರ್ನ್ ಕಾಸ್ಟ್ಯೂಮ್ ಬಂದವಲ್ದು ನಾ ಪಿಕ್ ಕಲಿಸೆ. ವಿಂಡೋ ವೆಸ್ಟರ್ನ್ ಇದು ನೋಡಿ, ವಿಂಡೋ ವೆಸ್ಟರ್ನ್. ಆಮೇಲೆ ಇದು ಬಂದು ಗೌನ್ ನೋಡಿ, ಫುಲ್ ಗೌನು, ಫುಲ್ ಗೌನ್ ನಿಮಗೆ. ಇದು ಬಂದು ಫುಲ್ ಗೌನು, ಗೌನ್ ಟೈಪ್ ಚೆನ್ನಾಗಿದೆ, ಚೆನ್ನಾಗಿ ಲುಕ್ ಕೊಡ್ತಿತ್ತು ನನಗೆ. ಈ ಕಾಸ್ಟ್ಯೂಮಿಗೆ ಬಂದು ಆಲ್ಮೋಸ್ಟು 15 ಬಿತ್ತು ನನಗೆ. 15, 15 ಅಲ್ಲ, 16, 15 ಬಿತ್ತು, ಆಲ್ಮೋಸ್ಟ್ 15 ಬಿತ್ತು. ಬಟ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯ್ತು ಅಂತ ಹೇಳ್ತಿದ್ರು. ಬಟ್ ಓಕೆ, ನನಗೂ ಐಡಿಯಾಸ್ ಇಲ್ಲ ಅಲ್ಲ ಏನು. ಸೊ ಅದ್ರ ಬಗ್ಗೆ ಏನು ಐಡಿಯಾಸ್ ನಂಗೆ ಇಲ್ಲ ಆಯಿತು, ಹೇಗೆ ಏನು ಎಲ್ಲಿ ಪರ್ಚೇಸ್ ಮಾಡಬೇಕು, ಪ್ಲಸ್ ನಾವು ಎಲ್ಲಿ ಕೊಡಬೇಕು ಸ್ಟಿಚ್ ಮಾಡೋಕ್ಕೆ ನನಗೇನು ಐಡಿಯಾಸ್ ಇಲ್ಲ ಆಯಿತು. ಸೊ ಹಂಗಾಗಿ ಸ್ವಲ್ಪ ಹೆವಿ ಆಯಿತು ಅಂತ ಅನಿಸುತ್ತೆ ನನಗೆ. ಇದಕ್ಕೆ ಬಂದು ಟೇಲ್ ಇದೆ ನೋಡಿ, ನೋಡಿ ಈ ಥರ ಟೇಲ್ ಬರುತ್ತೆ, ಈ ಥರ ಟೇಲ್ ಬರುತ್ತೆ. ಪ್ಲಸ್ ನೋಡಿ ಇದೊಂದು ಬರುತ್ತೆ ನೋಡಿ, ಈ ಥರ ಬರುತ್ತೆ.
ನೋಡಿ, ಈ ಥರ ಬರುತ್ತೆ. ಓಕೆ, ಇದನ್ನು ನಾನು ಆ್ಯಕ್ಚುಲಿ ರೆಂಟ್ ಕೊಡುವ ಅಂತ ಪ್ಲ್ಯಾನ್ ಮಾಡಿ ಸ್ಟಿಚ್ ಮಾಡಿದ್ದು, ಬಟ್ ಆಗಿಲ್ಲ. ಸ್ವಲ್ಪ ನನಗೆ ಐಡಿಯಾಸ್ ಸ್ವಲ್ಪ, ಬಟ್ ಆಗಿಲ್ಲ. ನನಗೂ ಅದ್ರ ಬಗ್ಗೆ ಐಡಿಯಾಸ್ ಇಲ್ಲ ಆಯ್ತಲ್ಲ, ಸೊ ಹಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಒಂದು 1 ಇಯರ್ ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, 1 ಇಯರ್ ಯೂಸ್ ಮಾಡ್ಬೋದು. ನೋಡಿ, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಕಾಣ್ತಿತ್ತು ಅವಳಿಗೆ. ಇದು ಬಂದು ಅವಳದು ಗೌನ್ ನೋಡಿ, ಫುಲ್. ಇಷ್ಟೇ ಅವಳದು ಔಟ್ಫಿಟ್. ನಾವೀಗ ಮಾಡ್ಲಿಂಗ್ ಕ್ಲಾಸ್ ಜಾಯಿನ್ ಮಾಡಿದರೆ ಸೊ 6 ಮಂತ್ ಕೋರ್ಸ್ ಇರುತ್ತೆ. ಆ 6 ಮಂತಲ್ಲಿ ನಮಗೆ ಫೋಟೋಶೂಟ್ ಇರುತ್ತೆ. I mean outside ಹೋಗಿ ಫೋಟೋಶೂಟ್ ಮಾಡಿಸ್ಬೋದು. ಪ್ಲಸ್ ಅದೇ ಇದು ಈವೆಂಟ್ ಒಂದಿರುತ್ತೆ ಅಲ್ವಾ, ಅದಿರುತ್ತೆ. ಪ್ಲಸ್ ನಾವು I mean ಆ ಕೋರ್ಸಿಗೆ ಒಮ್ಮೆ ಪೇ ಮಾಡಿದ್ರೆ ನೆಕ್ಸ್ಟ್ ಎಕ್ಸ್ಟ್ರಾ ಪೇ ಏನಿರಲ್ಲ, ಓಕೆನಾ? ಆ ಎಲ್ಲ ಇನ್ಕ್ಲೂಡ್ ಅದರಲ್ಲೇ ಬರುತ್ತೆ, ಆ ಕೋರ್ಸಲ್ಲೇ ಬರುತ್ತೆ. ಸೊ ನಿಮಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಕ್ಲಾಸಿಗೆ ಹೋಗಿ ಜಾಯಿನ್ ಆಗಿ ಮಕ್ಕಳಿಗೆ ಸಪೋರ್ಟ್ ಮಾಡಿ. ನಾವು ಮಕ್ಕಳಿಗೆ ಎಷ್ಟು ಸಪೋರ್ಟ್ ಮಾಡ್ತೇವೋ ಅಷ್ಟು ಒಳ್ಳೆಯದಾಗುತ್ತೆ. ಪ್ಲಸ್ ಇದರಿಂದ ಏನೋ ಯೂಸ್ ಆಗುತ್ತೆ ಫ್ಯೂಚರಿಗೆ, ಅದು ಕೂಡ ಕೇಳ್ತೀರಲ್ವ ನೀವೆಲ್ಲ. ಓಕೆ, ಯೂಸ್ ಆಗುತ್ತಾ ಬಿಡ್ತಾ ಅದು ಸೆಕೆಂಡ್ರಿ, ಬಟ್ ನಾವು ಎಷ್ಟು ಯೂಸ್ ಮಾಡ್ಕೊಳ್ತೇವೆ ಅದು ಮುಖ್ಯ, ಓಕೆನಾ? ನೆಕ್ಸ್ಟ್ ಅಷ್ಟು ಖರ್ಚು ಮಾಡಿದ್ವಿ ನಾವು, ಇಷ್ಟು ಖರ್ಚು ಮಾಡಿದ್ವಿ, ಇಷ್ಟು ವೇಸ್ಟ್ ಆಯಿತು, ಅಷ್ಟು ವೇಸ್ಟ್ ಆಯಿತು ನಾವು ಥಿಂಕ್ ಮಾಡೋ ಬದಲು ಅದನ್ನು ನಾವು ಹೇಗೆ ಯೂಸ್ ಮಾಡ್ಕೊಳ್ಬೋದು ಅದ್ರ ಬಗ್ಗೆ ಥಿಂಕ್ ಮಾಡ್ಬೋದು ಅಲ್ವಾ? ಸೊ ಮಕ್ಕಳಿಂದ ಅದರಿಂದ ಮಕ್ಕಳಿಗೆ ಅದರಿಂದ ಏನು ಯೂಸ್ ಆಗುತ್ತೆ, ಏನು ಬೆನಿಫಿಟ್ ಆಗಿದೆ. ಆ್ಯಕ್ಚುಲಿ ಮಾಡ್ಲಿಂಗ್ ಫೀಲ್ಡ್ ಗೊತ್ತಿಲ್ಲದವ್ರು ಹೇಳ್ತಾರೆ, ಸೊ ಅದರಲ್ಲಿ ಏನಿದೆ, ಏನಕ್ಕೆ ಮಾಡ್ಲಿಂಗ್ ಫೀಲ್ಡ್ ಬೇಕು ಅಂತೇಳಿ. ಸೊ ಬೇಕ್ರಿ, ಎಲ್ಲ ಬೇಕು. ಈಗಿನ ಮಕ್ಕಳು ಹೆವಿ ಟ್ಯಾಲೆಂಟೆಡ್, ಪ್ರತಿಯೊಬ್ಬರು ಕೂಡ ಹೆವಿ ಟ್ಯಾಲೆಂಟೆಡ್. ಸೊ ಹಂಗಾಗಿ ಎಲ್ಲ ಕ್ಲಾಸ್ ಎಲ್ಲ ಮಕ್ಕಳಿಗೆ ಕೊಡಬೇಕು, ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಕೊಡಬೇಕು. ಹಾಗಂತ ಆಗದಲ್ಲ ನಮಗೆ, I mean ನಮ್ಮಿಂದ ಆಗದು ಮಕ್ಳಿಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಮಕ್ಳಿಗೆ ಕೊಟ್ಟು ಅವ್ರಿಗೆ ಮುಂದೆ ಲೈಫಿಗೆ ಏನು ಯೂಸ್ ಆಗುತ್ತೆ, ಲೈಫಿಗೆ ಏನು ಬೆನಿಫಿಟ್ ಆಗುತ್ತೆ, ನಾವೊಂದು ಜಸ್ಟ್ ದಾರಿ ತೋರಿಸುವ ಅಷ್ಟೇ. ನೆಕ್ಸ್ಟ್ ಅವರು ಅದನ್ನು ಎಷ್ಟು ಯೂಸ್ ಮಾಡ್ಕೊಳ್ತಾರೆ ಅಂದರೆ ಅವರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ನನ್ನ ಮಗಳ ಟ್ರೋಫಿ ನೋಡಿ, ಅದು ಟ್ರೋಫಿ ನಮ್ಮ ಮಗಳದ್ದು, ಓಕೆನಾ? ಮೊನ್ನೆ ವಿನ್ ಅದು ಟ್ರೋಫಿ ಅದು. ಆ್ಯಕ್ಚುಲಿ ಅದನ್ನು ಅವಳು ಬೆಡ್ರೂಮ್ ಇಟ್ಕೊಂಡಿದ್ದಾಳೆ. ಬೆಡ್ರೂಮಲ್ಲಿ ಬೇಕಂತೆ, ಮಾರ್ನಿಂಗ್ ಎದ್ದೇಳುವಾಗ ಅದನ್ನ ನೋಡ್ಬೇಕಂತೆ, ನೈಟ್ ಮಲಗುವಾಗ ಅದನ್ನ ನೋಡ್ಬೇಕಂತೆ. ಅವಳ ಟ್ರೋಫಿ ಇಡೋ ಬೇರೆ ಸಪ್ರೇಟ್ ಸೆಲ್ಫ್ ಇದೆ. ಸೊ ಆ ಸೆಲ್ಫಲ್ಲಿ ಅದನ್ನ ಇಡಲ್ಲ ಅವಳು, ಸಪ್ರೇಟಲ್ಲಿ ಇಲ್ಲಿ ಬೆಡ್ರೂಮಲ್ಲಿ ಇರಲಿ ಅಂತೇಳಿ ಅದನ್ನ ಇಟ್ಕೊಂಡಿಲ್ಲ. ಯಾಕೆ ಸ್ವಲ್ಪ ದೊಡ್ಡದಾಗಿದೆ ಅಲ್ಲ, ಸೊ ಹಂಗಾಗಿ ಮತ್ತೆಲ್ಲ ಸ್ವಲ್ಪ I mean ಅದೇ ಮೀಡಿಯಮ್ ಸೈಜ್ ಅಲ್ಲ, ಇದೊಂದು ಏನೋ ದೊಡ್ಡದಿದೆ. ಸೊ ಹಂಗಾಗಿ ಗೊತ್ತಿದೆ ಆ್ಯಸ್ ಯೂಸಲ್ ಮಕ್ಕಳಿಗೆ ದೊಡ್ಡ ಟ್ರೋಫಿ ಅಂದ್ರೆ ಏನೊಂದು ಒಂದು ಉತ್ಸಾಹ ಇರುತ್ತೆ ಅಲ್ವಾ? ಸೊ ಹಂಗಾಗಿ ಅವಳು ಇಲ್ಲಿ ಇಟ್ಟಿದ್ದಾಳೆ ಅಷ್ಟೇ, ಬೇರೆನಿಲ್ಲ. ಬೇರೆಲ್ಲ ಸೆಲ್ಫಲ್ಲಿ ಇಟ್ಟಿದ್ದಾಳೆ ಅವಳು. I mean ಹಂಗೆ ಟ್ರೋಫಿ ಸೆಲ್ಫ್ ಇದೆ ಬೇರೆ, ಸೊ ಅಲ್ಲೇ ಇಟ್ಟಿದ್ದಾಳೆ. ಇದೊಂದು ಸಪ್ರೇಟಾಗಿ ಇಲ್ಲಿ ಇಟ್ಟಿದ್ದಾರೆ ನೋಡಿ.
ಓಕೆ ಗೈಸ್, ಬಾಯ್. ಅದೇ ಈ ಔಟ್ಫಿಟ್ ಬೇಕಂದರೆ ಮೆಸೇಜ್ ಮಾಡಿ, <laughs> ಓಕೆನಾ? ಬೇರೇನಿಲ್ಲ, ಅಷ್ಟೇ. ಆಮೇಲೆ ಅವಳದು ಫೋಟೋಶೂಟ್ ಇದು ಔಟ್ಫಿಟ್ ನಾನು ನೆಕ್ಸ್ಟ್ ವೀಡಿಯೋಲಿ ಅಪ್ಲೋಡ್ ಮಾಡ್ತೇನೆ, ಅದನ್ನು ಕೂಡ ನೋಡಿ. ಓಕೆ, ಹೀಗೆ ಸಪೋರ್ಟ್ ಮಾಡಿ, ನನ್ನ ವಿಡಿಯೋ ನೋಡಿ, ಸಬ್ಸ್ಕ್ರೈಬರ್ ಮಾಡಿ. ಓಕೆ, ಬಾಯ್.